ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಕಾರ್ಯ ಆರಂಭ ಆಗಿದೆ. ಸ್ಥಳದಲ್ಲಿ ರಮೇಶ್ ಕುಮಾರ್ ಅವರ ಉಪಸ್ಥಿತಿಯಲ್ಲಿಯೇ ಜಿಲ್ಲಾಧಿಕಾರಿ ಎಂ.ಆರ್.ರವಿ ನೇತೃತ್ವದಲ್ಲಿ ಸರ್ವೆ ಕಾರ್ಯ ನಡೀತಾ ಇದೆ. ಸರ್ವೆ ಕೆಲಸಕ್ಕೆ ಸಂಪೂರ್ಣ ಸಹಕಾರ ನೀಡೋದಾಗಿ ರಮೇಶ್ ಕುಮಾರ್ ಹೇಳಿದ್ದು, ಹೈಕೋರ್ಟ್ನಲ್ಲಿ 2002ರಲ್ಲಿ ನಾನೇ ಜಂಟಿ ಸರ್ವೆ ಮಾಡಿ ಜಾಗ ಗುರುತಿಸಿಕೊಡುವಂತೆ ಮನವಿ ಮಾಡಿದ್ದೇನೆ. ನನಗೆ ಒಂದಿಂಚು ಅರಣ್ಯ ಭೂಮಿ ಬೇಡ, ನೀವೇ ಸರ್ವೆ ಮಾಡಿ ಜಾಗ ಗುರುತಿಸಿ ಅಂತ ರಮೇಶ್ ಕುಮಾರ್ ಹೇಳಿದ್ದು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಜಿನಕಲುಕುಂಟೆ ಅರಣ್ಯ ಪ್ರದೇಶದ ಹೊಸಹೂಡಿಯ ಗ್ರಾಮದ ಸರ್ವೆ ನಂಬರ್ 1 ಮತ್ತು 2ರಲ್ಲಿನ 61.39 ಎಕರೆ ಅಂದರೆ 61 ಎಕರೆ 39 ಗುಂಟೆ ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ದಾರೆ ರಮೇಶ್ ಕುಮಾರ್ ಅನ್ನೋ ಆರೋಪ ಕೇಳಿಬಂದಿತ್ತು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಮೇಶ್ ಕುಮಾರ್ ಅವರ ಉಪಸ್ಥಿತಿಯಲ್ಲಿಯೇ ಜಿಲ್ಲಾಧಿಕಾರಿ ಎಂ.ಆರ್.ರವಿ ನೇತೃತ್ವದಲ್ಲಿ ಈ ಒಂದು ಸರ್ವೆ ಕಾರ್ಯ ನಡೆಸಲಾಗ್ತಿದೆ.
ನಾನು ಹೇಳಿದ್ನಲ್ಲ, I cooperation.
Yeah,
Two things should be made to public very clear. I am not avoiding survey. I asked for survey.
okay, fine sir,
I am not afraid of survey.
fine sir. ಇಲ್ಲಪ್ಪ, ನಿಮ್ಮ ಟೀಮ್ you start ಮಾಡಿಯಪ್ಪ.
ಪಾಪ ಇನ್ನೇನೇನು ಬರೆಯೋದು ಗಿರಿಯೋದಿದ್ರೆ ಮಾಡ್ಕೊಂಡು ಹೋಗಿ, ತೊಂದರೆ ಅಡ್ವೇ ಇಲ್ಲ.
ಈ ಕಡೆ ಬಂದ.
ಅರ್ಥವಾಯ್ತಲ್ಲ?
ಹಾಂ ಸರ್.
ಸರ್ವೆ ನಾನು ಯಾವತ್ತೂ ತಪ್ಪಿಸೋ ಪ್ರಯತ್ನವೂ ಮಾಡಿಲ್ಲ. ಸರ್ವೆ ಕಂಡ್ರೆ ನನಗೆ ಭಯವೂ ಇಲ್ಲ. ಸರ್ವೆ ಆಗಬೇಕು ಅಂತ 2002ರಲ್ಲಿ, 2009ರಲ್ಲಿ, 2000 ಅರ್ಜಿ ಕೊಟ್ಟರು ನಾನು. ಹಾಗಾದ್ರೆ ಅವ್ರಿಗೆ ಪೂರ್ಣ ಸಹಕಾರ ಕೊಡ್ತೇನೆ. ಆಮೇಲೆ ಉಳಿದಿದ್ದೆಲ್ಲ ತಾವು. ಇಲ್ಲ ಇಲ್ಲ, ನಿಮ್ಗೆ ಯಾರಿಗೂ ಉತ್ತರ ಕೊಡೋದು ನಮ್ಮ
ಅಲ್ಲ, ನೀವು ಅದೇನು ಹೇಳ್ತೀರಿ ಹೇಳಿ.
ಏನು ಹೇಳೋದಿಲ್ಲ ನಿಮ್ಗೆ, ಏನು ಹೇಳೋದಿಲ್ಲ.
ಓಕೆ, ಕಮ್ ಈ ಕಡೆ ಬಂದ್ಬಿಡಿ please.
ನನ್ನ ಕೆಲಸ ಆಗಿದೆ.
Come this side, come this.
So I was should you sir, please carry.
Note yeah, you please.
ನಾನು ಅಲ್ಲೇ ಇರ್ತೀನಿ sir, ಅಗತ್ಯ ಬಿದ್ದಾಗ ನಾನು ಬರ್ತೀನಿ. I am with you.
Yeah,
ಯಾವಾಗ ಕರೆದ್ರೆ ಅವಾಗ ಬಂದು ಹಾಜರಾಗ್ತೀನಿ. ನಿಮಗೆ ಪೂರ್ಣ ಸಹಕಾರ ಕೊಡ್ತೀನಿ.
this is one team. First reading will take, sir. Thank you.
ನಡೆಸಿ sir, you are district magistrate sir.
Yes, yes, yes.
ತಾವು ಹೇಳಿದ್ದಕ್ಕೆ
Just keep you remember that this is the first one. Thank you. Reading, what is the reading? Point number 1. This is the ನಿಮ್ಮದು ಎಲ್ಲರೂ ನಿಮ್ಮ 3 ಕಿಲೋ ನೀವು ಟ್ರಾವೆಲ್ಸ್ ಮಾಡೋದು. Also let me also understand. ಸ್ವಲ್ಪ ಜಾಗ ಬಿಟ್ಬಿಟ್ರೆ ನಾವು ಉಳಿದವರೆಲ್ಲ ಬೇಡ, ಟೀಮ್ ಈಗ ಅವ್ರು ಮಾತ್ರ ಇರಲಿ ಸಾಕು. ಹೋಗೋಣ ಅಲ್ಲಿ ಹೋದ್ರೆ. 4 ಟೀಮ್.
ಪಾಯಿಂಟ್ ನೇಮ್ ಪಾಯಿಂಟ್ ಪಿನ್ ಆಗಿದೆ.
ಬ್ಯಾಕ್ ಫ್ರಂಟ್ ಗೊತ್ತಾಗೋದು.
ಇಲ್ಲಿ.